ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Congress ಗೆ ಮಿತ್ರರೇ ಕೊಟ್ರಲ್ಲ ಸರಿಯಾದ ಪೆಟ್ಟು. ಎಡವಟ್ಟು ಮಾಡ್ಕೊಳ್ತಾ ಸರಿಯಾದ ಸಮಯದಲ್ಲಿ ಕೂಡಿ ಹೆಜ್ಜೆ ಇಡಬೇಕಾದ ಟೈಮಲ್ಲಿ Congress ಮತ್ತೊಂದು ಮಹಾ ಎಡವಟ್ಟನ್ನ ಮಾಡ್ಕೊಂಡಿದೆ. ಸೈಲೆಂಟ್ ಆಗಿದ್ದಿದ್ರೂ ಪರವಾಗಿರ್ಲಿಲ್ಲ, ಆದ್ರೆ ಈ ರೀತಿ ಕಾಲು ಕೆರ್ಕೊಂಡು ಹೋಗಿ ಏಟು ತಿಂತು ಅನ್ನೋ ರೀತಿ ಆಯ್ತಾ Congress ನ ಪರಿಸ್ಥಿತಿ. Rahul Gandhi ವಿರುದ್ಧ, Congress ನ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ ಮತ್ತು ಮಹತ್ವದ ಕ್ರಮವೊಂದನ್ನ ಕೈಗೊಳ್ಳುವಂತೆ ಈಗ ಮಾತುಕತೆ ಕೂಡ ಜೋರಾಗಿರೋದು. ಏನದು ಹಾಗಾದ್ರೆ ರಾಷ್ಟ್ರ ರಾಜಕಾರಣದಲ್ಲಿ ಗಮನ ಸೆಳೆತಿರುವಂತಹ ಬೆಳವಣಿಗೆ ಮಾಹಿತಿ ಮುಂದೆ ಇಡ್ತಾ ಇದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಸದ್ಯ ಈಗ ಹರಿಯಾಣ, ಜಾರ್ಖಂಡ್, ಮಹಾರಾಷ್ಟ್ರ ಚುನಾವಣೆಗಳ ಬಳಿಕ ಹೈ ವೋಲ್ಟೇಜ್ ಚುನಾವಣೆಗಳಲ್ಲಿ ಸಿಕ್ಕಾಪಟ್ಟೆ ಟೈಟ್ ಫೈಟ್ ಆಗುವಂಥ ನಿರೀಕ್ಷೆ ಇತ್ತು. ಆದರೆ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಭರ್ಜರಿಯಾಗಿ ಗೆದ್ದುಕೊಳ್ತು. ಹರಿಯಾಣದಲ್ಲೂ ಕೂಡ ಗೆಲುವನ್ನು ಸಾಧಿಸ್ತು. ಜಾರ್ಖಂಡಲ್ಲಿ Congress ನ ಪರ್ಫಾರ್ಮೆನ್ಸ್ ಏನು ಹೇಳ್ಕೊಳ್ಳೋ ಹಾಗಿರ್ಲಿಲ್ಲ, ಆದರೆ ಮಿತ್ರ ಪಕ್ಷದ ಜೊತೆಗೂಡಿ ದಡ ಸೇರ್ತು Congress. ಹೀಗಿರುವಾಗ ಕುಗ್ಗಿ ಸೊರಗಿ ಮತ್ತೊಮ್ಮೆ ನೊಂದು ಬೆಂದಿರುವಾಗ ಕೈಪಡೆ ಈಗ ಕಾರ್ಯಕರ್ತರಿಗೆ ಬಲ ತುಂಬೋ ಕೆಲಸವನ್ನು ಮಾಡಬೇಕಾಗಿದೆ. ಬಿಜೆಪಿಯನ್ನು ಎದುರಿಸುವಂತಹ ಬಲ ಕಾರ್ಯಕರ್ತರಿಗೆ ಆ ಹುಮ್ಮಸ್ಸನ್ನ ಮತ್ತೆ ತುಂಬಬೇಕಾಗಿದೆ. ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಆ ಬಲವನ್ನ ತಂದುಕೊಟ್ಟಿದ್ದು ಕೈಪಡೆಗೆ ಒಂದು ಕೂಟ ರಚನೆಯಾದ ಕಾರಣದಿಂದಾಗಿ. I N D I A ಕೂಟ ರಚನೆ ಆಯಿತು, ನಾವೆಲ್ಲ ಸೇರಿದ್ರೆ ದೊಡ್ಡ ಶಕ್ತಿ ಬರುತ್ತೆ ಅನ್ನುವಂಥ ಒಂದು ಹುರುಪು ಬಂತು. ಆ ಹುರುಪಿನೊಂದಿಗೆ ಕಾರ್ಯಕರ್ತರು ಕೆಲಸ ಮಾಡಿದ್ರು. ಆದ್ರೆ ಆ ಕೂಟ ಛಿದ್ರವಾಗಿದ್ದನ್ನು ನೋಡಿದ್ವಿ. ವಿವಿಧ ವಿಧಾನಸಭಾ ಚುನಾವಣೆಗಳಲ್ಲೇ ಅದು ಖಚಿತವಾಯಿತು, Congress ನ ಜೊತೆ ಕೈ ಜೋಡಿಸೋದಕ್ಕೆ ಯಾರು ರೆಡಿ ಇಲ್ಲ ಅನ್ನೋದು. Congress ಕೂಡ ಬೇರೆ ಪಕ್ಷಗಳ ಅವಶ್ಯಕತೆ ನಮಗಿಲ್ಲ ಅಂತ ಮುನ್ನಡೆದು ಅದೇ ಸಮಸ್ಯೆ ಆಯ್ತು ಅನ್ನೋ ವಿಶ್ಲೇಷಣೆಯನ್ನು ಕೇಳಿಬಂತು. ಮಹಾರಾಷ್ಟ್ರದಲ್ಲಿ ಒಟ್ಟಿಗೆ ಹೋದ್ರು, ಆದ್ರೂ ತಾಳಮೇಳ ಸರಿ ಹೊಂದ ಬರಲಿಲ್ಲ. ಅಲ್ಲಿ ಹೀನಾಯವಾದ ಸೋಲಿಗೆ Congress ಸೇ ಕಾರಣ, Rahul Gandhi ಸ್ಪೀಚ್ ಕಾರಣ ಅನ್ನೋ ಮಟ್ಟಿಗೆ ಟೀಕೆ ಟಿಪ್ಪಣಿಗಳು ರಿಸಲ್ಟ್ ಬಳಿಕ ಬಂದಿದ್ದನ್ನು ನೋಡಿದ್ದೀವಿ. ಈಗ ನೋಡಿ, ಡೆಲ್ಲಿಯಲ್ಲಿ ದೊಡ್ಡ ಮಟ್ಟದ ಬೆಳವಣಿಗೆ ಆಗಿದೆ. ಎಲೆಕ್ಷನ್ ಬರ್ತಿರೋ ಹೊತ್ತಲ್ಲಿ ಇಲ್ಲೇ ಇನ್ನೇನು ಬಂದೇ ಬಿಡ್ತು, ಹೊಸ ವರ್ಷ ಶುರು ಆಗ್ತಾ ಇದ್ದ ಹಾಗೆ ಡೆಲ್ಲಿ ಚುನಾವಣೆಗೆ ಮುಹೂರ್ತ ಫಿಕ್ಸ್ ಆಗುತ್ತೆ, ಕೌಂಟ್ ಡೌನ್ ಶುರುವಾಗೇ ಬಿಟ್ಟಿದೆ. ಈ ಹೊತ್ತಲ್ಲಿ Congress ಅಲ್ಲಿ ಆಮ್ ಆದ್ಮಿಯ ವಿರುದ್ಧ ದೊಡ್ಡದೊಂದು ನಿರ್ಧಾರವನ್ನು ತಗೊಂಡಿದೆ. ಈ ಹೊತ್ತಲ್ಲಿ Kejrwal ಅವರನ್ನ ಕೆಣಕಿರೋದು Congress ಕಂಪ್ಲೇಂಟ್ ಕೊಡೋ ಮೂಲಕ. ಇವರು ಆಂಟಿ ನ್ಯಾಷನಲ್ ಅಂತ Congress ನವರು ಕರೆದಿದ್ದಾರೆ ಅನ್ನೋದು ಕೂಡ ಆಪ್ ಕೆರಳಿಸಿದೆ ಅಂತೆ. ಅಂಥ ಮಾತುಗಳು ಪ್ರಯೋಗ ಆಗಿದೆ ಅನ್ನೋ ಆರೋಪನೂ ಕೇಳಿ ಬರ್ತಾ ಇದೆ. Kejrwal ದೇಶ ವಿರೋಧಿ ಅನ್ನೋ ರೀತಿಯಲ್ಲಿ ಮಾತುಗಳು ಬಂದಿವೆ ಅನ್ನೋ ಆರೋಪ ಒಂದು ಕಡೆ ಕೇಳಿ ಬರ್ತಿದ್ರೆ, ಮತ್ತೊಂದು ಕಡೆ ಅಜಯ್ ಮಾಕೇನ್ ಬೇರೆ ಬೇರೆ Congress ನ ನಾಯಕರೆಲ್ಲ ಹೇಳ್ತಾ ಇರೋದೇನು, ಈಗ ಕಂಪ್ಲೇಂಟ್ ಕೊಟ್ಟಿರೋದೇನು ಅಂತ ಕೇಳಿದ್ರೆ, AAM Aadmi ಮತ್ತು Kejrwal ಸುಳ್ಳು ಭರವಸೆಗಳನ್ನ, ಸತ್ಯಕ್ಕೆ ದೂರವಾದ ಈ ಗ್ಯಾರಂಟಿ, ಗ್ಯಾರಂಟಿ ಅಂದ್ರೆ Congress ನ ಗ್ಯಾರಂಟಿ ಆಯ್ತು. AAM Aadmi Kejrwal ಎಲ್ರಿಗಿಂತ ಮುಂಚೆ ಅಲ್ವಾ ಒಂದಿಷ್ಟು ಉಚಿತ ಯೋಜನೆಗಳನ್ನೆಲ್ಲ ಶುರು ಮಾಡಿದ್ದು. ಕೊಡೋದಕ್ಕಾಗದಂತಹ ವಾಸ್ತವಕ್ಕೆ ದೂರ ಆದಂತಹ ಸುಳ್ಳು ಗ್ಯಾರಂಟಿಗಳನ್ನು ಕೊಟ್ಕೊಂಡು ಎಲೆಕ್ಷನ್ ಗೆಲ್ಲೋದಕ್ಕೆ ಹೊರಟಿದ್ದಾರೆ ಇವರು ಅಂತ ಈಗ ಕಂಪ್ಲೇಂಟ್ ಮಾಡಿದೆ, ಕಂಪ್ಲೇಂಟ್ ಫೈಲ್ ಮಾಡಿದೆ. ಅದು ಕಿಡಿ ಹೊತ್ತಿಸಿದೆ. Kejrwal ಸಿಡ್ದೆದ್ದಿದ್ದಾರೆ, AAM Aadmi Congress ನ ವಿರುದ್ಧ ಕಿಡಿ ಕಾರಿದೆ. ಈ Congress ಅನ್ನ ಮೊದಲು I N D I ಕೂಟದಿಂದ ಕಿತ್ತು ಬಿಸಾಕಬೇಕು ಅಂತ ಈಗ ಎಲ್ಲರ ಮೊರೆ ಹೋಗಿರೋದು. ಬೇರೆ ಪಕ್ಷಗಳೆಲ್ಲ ಸೇರ್ಕೊಂಡು ಈಗ Congress ನ ಹೊರ ಹಾಕೋದಿಕ್ಕೆ Congress ನ ನಾಯಕತ್ವ ಒಪ್ಕೊಳ್ಳಲ್ಲ ಅಂತ ಸೆಡ್ ಹೊಡೆದಿದ್ದಾಗಿದೆ. Mamataa banerjee ಅವರು ಲೀಡರ್ ಆಗಲಿ ಅಂತ Aam Aadmi, N C P Sharad Pawar, ಆಮೇಲೆ ಆರ್ ಜೆ ಡಿ, ಬೇರೆ ಬೇರೆ ಪಕ್ಷಗಳೆಲ್ಲ ಬಹುಪರ ಕೇಳಿದ್ದಾರೆ Mamataa banerjee ಅವ್ರಿಗೆ. Rahul Gandhi ಅಥವಾ kharge Congress ನ ಲೀಡರ್ಶಿಪ್ ನಮ್ಗೆ ಬೇಕಾಗೇ ಇಲ್ಲ, ಪಶ್ಚಿಮ ಬಂಗಾಳದಿಂದ ಶುರುವಾಗಿದ್ದು ನಾನೇ ವಹಿಸ್ಕೋತೀನಿ ಅಂತ ಮಮತಾ ಹೇಳ್ತಾ ಇದ್ದ ಹಾಗೆ ಎಲ್ಲರೂ ಎಸ್ ಎಸ್ ಅವ್ರಾಗ್ಲಿ, ಅವ್ರ ಸೀನಿಯಾರಿಟಿ, ಅವರ ಅನುಭವ, ಅವರ ಚಾಕಚಕ್ಯತೆ ಎಲ್ಲ ಸರಿ ಹೊಂದತ್ತೆ ಅಂತ Congress ಈ ಜಾಗಕ್ಕೆ ಸೂಕ್ತವಲ್ಲ ಅಂತ ಚಾಟಿ ಬೀಸಿದ್ದನ್ನು ನೋಡಿದ್ದೀವಿ. ಮತ್ತು ಎಲ್ಲ ಕಡೆ ಹೊಂದ್ಕೊಂಡು ಹೋಗೋ ಬುದ್ಧಿ ಇಲ್ಲ ಇವ್ರಿಗೆ, ಒಂಚೂರು ಬಲ ಇದ್ರೆ ಮೆರೆದಾಡ್ಬಿಡ್ತಾರೆ, ಸೋತ ತಕ್ಷಣ ಕಣ್ಣೀರು ಹಾಕ್ತಾರೆ. ಅಂಥವ್ರಿಗೆ ಮಿತ್ರರಾಗಿ ಹೆಜ್ಜೆ ಇಡುವಂತ ಅರ್ಹತೆ ಇಲ್ಲ ಅನ್ನೋ ರೀತಿ ಕುಟುಕಿದ್ದನ್ನು ನೋಡಿದ್ವಿ. ಈಗ ಲೀಡ್ ಮಾಡೋದಿರ್ಲಿ, ಇವರು I N D I ಕೂಟದ ಒಳಗೆ ಇರೋದೇ ಬೇಡ, ನಿಮ್ಮನ್ನ ಹೊರ ಹಾಕಿಸ್ತೀವಿ ಅಂತ Kejrwal ಸವಾಲ್ ಹಾಕಿರೋದು, ಓಪನ್ ಚಾಲೆಂಜ್ ಹಾಕಿದ್ದಾರೆ Congress ಗೆ. ಆಂಟಿ ನ್ಯಾಷನಲ್ ಯಾರು ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತು ಅಂತ Congress ಗೆ ತಿರುಗೇಟ್ ಕೊಟ್ಟು, ಯಾವ ಕಾರಣಕ್ಕೂ ಒಂದು ಸೀಟಲ್ಲೂ ಕೂಡ ಡೆಲ್ಲಿಯಲ್ಲಿ Congress ಜೊತೆಗೆ ಮೈತ್ರಿ ಮಾಡ್ಕೊಳ್ಳಲ್ಲ ಅಂತ ಸೆಡ್ಡು ಹೊಡೆದು ಕೂಟದಿಂದ ಹೊರದಬ್ಬುವಂತಹ ಎಚ್ಚರಿಕೆನ, ಓಪನ್ ಚಾಲೆಂಜ್ ಅನ್ನ ಮಾಡಿ ಬೇರೆಯವ್ರ ಜೊತೆ ಮಾತುಕತೆ ಶುರು ಮಾಡಿದ್ದಾರೆ. ಈಗ ಬೇರೆ ಪಕ್ಷಗಳ ಜೊತೆಗೆ, Congress ಜೊತೆ ಇನ್ನು ನಮಗ ಆಗ ಬರಲ್ಲ ಅಂತ. ಈಗಾಗಲೇ AAM Aadmi ಸ್ವಂತ ಬಲದ ಸ್ಪರ್ಧೆಯನ್ನ ಹೇಳ್ಕೊಂಡಿತ್ತು. Congress ನಮಗೆ ಹಿಂದಿನ ಚುನಾವಣೆಗಳಲ್ಲಿ ಲಾಸ್ ಆಗಿದ್ದೆ AAM Aadmi ಜೊತೆ ಕೈ ಜೋಡಿಸಿದ್ದಕ್ಕೆ ಅಂತೆಲ್ಲ ಅಸಮಾಧಾನ ಪಟ್ಕೊಂಡಿತ್ತು. ನಿಮ್ಮಿಂದ ನಮಗ್ ಲಾಸ, ನಮ್ಮಿಂದ ನಿಮ್ಗೆ ಲಾಸ, ಎಲ್ಲ ಅರ್ಥ ಆಗಿದೆ ಜನಕ್ಕೆ, ಎಲ್ಲ ರಾಜ್ಯಗಳಲ್ಲೂ ಅರ್ಥ ಆಗಿದೆ. ಹಾಗಾಗಿ ನಿಮ್ಮ ಸಹವಾಸವೇ ಬೇಡ ಅಂತ Kejrwal ಕೈ ಮುಗ್ದಿದ್ರು. ಈಗ ಜಟಾಪಟಿ ಜೋರಾಗಿದೆ. ಈ ಕಂಪ್ಲೇಂಟು ಮತ್ತು ಆ ಪದಪ್ರಯೋಗ ಆಗಿದೆ AAM Aadmi ವಿರುದ್ಧ ಅನ್ನೋದು ಎಲ್ಲ ಜಟಾಪಟಿಗೆ, ಎಲೆಕ್ಷನ್ ಟೈಮಲ್ಲಿ ಜಟಾಪಟಿ ಕಾರಣ ಆಗಿದ್ದು, Congress ಕಾರ್ಯಕರ್ತರು ಮೊದಲೇ ಈ ರಿಸಲ್ಟ್ಗಳಿಂದ ಕುಗ್ಗಿರುವಾಗ ಈಗ ಕೂಟದಿಂದಲೂ ಹೊರಬೀಳಲಿದೆಯಾ Congress? ಸೊ Delhi Election ಅಲ್ಲಿ B J P versus Aam Aadmi neck to neck fight ನಡೆಯೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಈ ಸಲ Kejrwal ಜೈಲಿಗೆ ಹೋಗಿ ಬಂದಿದ್ದಾರೆ, ಭ್ರಷ್ಟಾಚಾರ ಮತ್ತೊಂದು, ಬಿಜೆಪಿ ಅವರೆಲ್ಲ ಫೇಕ್ ವೋಟ್ ಲಿಸ್ಟ್ ಎಲ್ಲ ಮಾಡಿದ್ದಾರೆ, ಈ ನುಸುಳುಕೋರನ್ನೆಲ್ಲ ಡಾಕ್ಯುಮೆಂಟೇಶನ್ ಮಾಡಿಸ್ಕೊಂಡು ಅಂತೆಲ್ಲ ಮೊನ್ನೆ ಕಂಪ್ಲೇಂಟ್ ಮಾಡಿದ್ರು. ಬಿಜೆಪಿ ಆಮ್ ಆದ್ಮಿ ನಡುವೆ ದೊಡ್ಡ ಮಟ್ಟದ ಸಮರ ನಡೆಯುವಂಥ ಲಕ್ಷಣ ಕಂಡು ಬರ್ತಿದೆ. ಬಿಜೆಪಿ ಭರ್ಜರಿಯಾಗಿ ಬ್ಯಾಕ್ ಟು ಬ್ಯಾಕ್ ಗೆಲುವುಗಳನ್ನು ಬಾಚಿಕೊಂಡಿರೋ ಬೆನ್ನಲ್ಲೇ Delhi Election ರಾಜಧಾನಿಯ ಗದ್ದುಗೆಗಾಗಿ ಸಮರ. ಈ ಹೊತ್ತಲ್ಲಿ Congress ಆಮ್ ಆದ್ಮಿಯನ್ನ ಎದುರು ಹಾಕೊಂಡು ಈ ಮಟ್ಟಿಗೆ ಎಲೆಕ್ಷನ್ ಆದಮೇಲೂ ಕೂಡ ಮತ್ತೆ ಒಂದಾಗೋಕ್ಕಾಗದ ಮಟ್ಟಿಗೆ ಡ್ಯಾಮೇಜ್ ಮಾಡಿಕೊಂಡು ಎಡವಟ್ಟು ಮಾಡ್ಕೊಳ್ತಾ ಇದೆಯಾ? ಎಲ್ಲೆಡೆ ಮಿತ್ರರು ಈಗ Congress ನಿಂದ ದೂರವಾಗ್ತಿರೋ ಹೊತ್ತಲ್ಲಿ Kejrwal ಇನ್ನೊಂದು ಹೆಜ್ಜೆ ಮುಂದಿಟ್ಟು Congress ಅನ್ನೇ ಹೊರದಬ್ಬುವಂಥ ಚಾಲೆಂಜ್ ಅನ್ನ ಹಾಕಿದ್ದಾರೆ. ಕಾದು ನೋಡ್ಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.